ಸರ್ಕಾರದ ವತಿಯಿಂದ ಕಾರ್ಮಿಕರಿಗೆ ನೀಡುತ್ತಿರುವ ವಿವಿಧ ಸೌಲಭ್ಯಗಳ ಪ್ರಗತಿ ಕುರಿತು ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಶಿವಮೊಗ್ಗದಲ್ಲಿಂದು ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು, ಶಾರದಾ ಪೂರ್ಯ ನಾಯಕ್, ವಿಧಾನ ಪರಿಷತ್ ಸದಸ್ಯರಾದ ಬಿಲ್ಕಿಸ್ ಬಾನು, ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನು ವಿತರಿಸಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಅರ್ಚನಾ, ಕೆಲಸದ ವೇಳೆ ತಮ್ಮ ಪತಿ ಮರಣ ಹೊಂದಿದ್ದರಿಂದ ಸರ್ಕಾರದಿಂದ ಧನ ಸಹಾಯ ದೊರೆತಿದ್ದು, ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನನಗೀಗ ಎಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಬಂದಿದೆ. ಮತ್ತು ನನಗೆ ಇದರಿಂದ, ಈ ಕಾರ್ಡಿಂದ ನನಗೆ ಒಳ್ಳೆ, ನನ್ನ ಮಕ್ಕಳಿಗೆ ನನಗೆ ಜೀವನ ಮಾಡೋಕ್ಕೆ ಏನಾದ್ರು ಹೆಲ್ಪ್ ಆದರೆ ತುಂಬ ಖುಷಿಯಾಗುತ್ತೆ.
ಮತ್ತೋರ್ವ ಫಲಾನುಭವಿ ಗೋಪಿ ಟೈಲ್ಸ್ ಕೆಲಸ ಮಾಡುತ್ತಿದ್ದು, ಅಗತ್ಯ ಸಲಕರಣೆಗಳನ್ನು ನೀಡಿರುವುದರಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕೆಲಸಕ್ಕೆ ಸಂಬಂಧಪಟ್ಟ ಐಟಮ್ಸ್ಗಳೆಲ್ಲ ಇದೆ. ತುಂಬ ಖುಷಿ ಆಗ್ತಿದೆ. ನಾವು ಯಾವಾಗಲೂ ತಗೊಂಡಿಲ್ಲ, ಈ ಸತಿನೇ ತಗೊಳ್ತಿರೋದು ಕಿಟ್ಟು. ಇದರಿಂದ ನಮಗೆ ತುಂಬ ಹೆಲ್ಪ್ ಆಯಿತು. ಇದನ್ನು ನಮ್ಮ ಕೆಲಸ ಗುರುತಿಸಿ ಇದೊಂದು ಕಿಟ್ಟನ್ನು ನಮಗೆ ಕೊಟ್ಟಿದ್ದಾರೆ.
ಇನ್ನೋರ್ವ ಫಲಾನುಭವಿ ನಾಗರಾಜ್, ಕಾರ್ಮಿಕ ವರ್ಗ ಸಬಲೀಕರಣ ಹೊಂದಲು ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದೆ. ಇದರಿಂದ ಹಲವು ಸಮಸ್ಯೆಗಳಿಗೆ ಪರಿಹಾರ ದೊರಕಿದೆ ಎಂದರು.
ಆಮೇಲೆ ಪ್ರತಿಯೊಂದಕ್ಕೂ ಯಾವುದೇ ಒಂದು ಮದುವೆ ಆಗಲಿ, ವಿದ್ಯಾಭ್ಯಾಸವಾಗಲಿ ಮಕ್ಕಳಿಗೆ, ಅದಕ್ಕೆ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಡ್ತಾ ಇದ್ದಾರೆ.